ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕನ್ನಡ ಕಂಪನ್ನು ಬೆಳೆಸುವ ಕೆಲಸ ಚಾಲಕರು, ನಿರ್ವಾಹಕರು ಮಾಡಬೇಕು, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಹೇಳಿದರು. ಕಲ್ಯಾಣ ಕರ್ನಾಟಕ ಸಾರಿಗೆ ಪಂಚಮಸಾಲಿ ಸಮಾಜದ ನೌಕರರು ಸೇರಿ ನನಗೆ ಗೌರವಿಸಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಹೇಳಿದರು. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಪಂಚಮಸಾಲಿ ಸಮಾಜದ ನೌಕರರು ಸೇರಿ ಗುರುವಾರ ಸನ್ಮಾನಿಸಿ ಗೌರವಿಸಿದ ಕುರಿತು ಅವರು ಮಾತನಾಡಿದರು. ನಾನು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷನಾಗಿ ಮೂರು ತಿಂಗಳು ಕಳೆದಿವೆ. ಕೆಲಸದ ಒತ್ತಡದಲ್ಲಿಯೂ ನನ್ನ ಮೇಲೆ ಗೌರವ ಇಟ್ಟು ನನ್ನ ಬೆಳವಣಿಗೆಗೆ ಬೆನ್ನೆಲುಬಾಗಿ ನಿಂತು ಸಹಕಾರ ನೀಡಿರುವ ನಿಮಗೆಲ್ಲ ಧನ್ಯವಾದಗಳು ಎಂದು ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಸಾರಿಗೆ ನೌಕರರ ಪರವಾಗಿ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆಯಾದ ಹಿನ್ನೆಲೆ ನಮ್ಮ ಪದಾಧಿಕಾರಿಗಳು ಸೇರಿ ಸನ್ಮಾನಿಸಿ ಗೌರವಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ವೀರಶೈವ ಪಂಚಮಸಾಲಿ ಸಮಾಜ ಕಲ್ಯಾಣ ಕರ್ನಾಟಕ ಮುದ್ದೇಬಿಹಾಳ ಘಟಕದ ನೌಕರರಾದ V S Holi, S H Babannavar, N B Bolshetti, A B Hunashal, S M Guli, Shrishail Katti, Shekhar Pyati, Sanganna Katti, Devaraj Gadeda, ಮುಖಂಡರಾದ ಸದಾಶಿವ ಮಠ, ಹುಸೇನ್ ಮುಲ್ಲಾ, ಟಿ ಭಾಸ್ಕರ್, ಸಂಗಣ್ಣ ಮೇಲಿನಮನಿ, ರವಿ ಪಾಟೀಲ್, ಶ್ರೀಶೈಲ್ ಪೂಜಾರಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಕಾಮರಾಜ್ ಬಿರಾದರ್ ಅವರು ಮಾತನಾಡಿದರು.
ಆತ್ಮೀಯ ಸೋದರ ಅಂದ್ರೆ ಕೆ ಎಸ್ ಆರ್ ಸಿಯ ಪಂಚಮಸಾಲಿ ಘಟಕದ ಎಲ್ಲ ನೌಕರರು ಸೇರಿ ನಮ್ಮ ಸೋದರರು ಇವತ್ತು ನಾನು ಸನ್ಮಾನಿಸಲು ಬಂದಿರೋದಕ್ಕೆ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ನಾನು ಕನ್ನಡ ಸಾಹಿತ್ಯ ಪರಿಷತ್ ಸದ ಅಧ್ಯಕ್ಷನಾಗಿ ಈಗ ಮೂರು ತಿಂಗಳು ಗತಿಸಿದೆ. ಅದು ಇದ್ದಾಗ ಅವರು ನನಗೆ ಭಾಳ ಸಾರಿ ಫೋನ್ ಸಂಪರ್ಕ ಮಾಡಿದಾಗ ಸಹಿತ ಕೆಲಸದ ಒತ್ತಡದಲ್ಲಿ ಅವರಿಗೆ ನನಗೆ ಟೈಮ್ ಕೊಡೋಕೆ ಆಗಿದ್ದಿಲ್ಲ. ಅದನ್ನೆಲ್ಲ ನನ್ನ ಮೇಲೆ ಒಂದು ಗೌರವ ಇಟ್ಟು ನನ್ನ ಬೆಳವಣಿಗೆಗೆ ಬೆನ್ನೆಲುಬಾಗಿ ನಿಂತು ನನಗೆ ಸಹಕಾರ ನೀಡಲು ಇವತ್ತು ನನ್ನ ಸನ್ಮಾನಿಸಿರುವಂಥ ಎಲ್ಲ ಹಿರಿಯರಿಗೆ ಹಾಗೂ ಯುವಕರಿಗೆ, ಸಹೋದರರಿಗೂ ಧನ್ಯವಾದ ತಿಳಿಸುತ್ತಾ, ನೀವು ಬಿಡುವಿನ ಸಂದರ್ಭದಲ್ಲಿ ಕನ್ನಡಕ್ಕಾಗಿ ನಿಮ್ಮ ಬಸ್ಸಿನಲ್ಲಿ ಮೊನ್ನೆ ದಿನ ಯಾರು ಜಾಧವ್ ಭೋಸ್ಲೆ ಅನ್ನುವಂಥವ್ರು ಕೆ ಎಸ್ ಆರ್ ಸಿ ಡಿಪೋದಲ್ಲಿ ಭೋಸ್ಲೆ ಅನ್ನುವಂಥವ್ರದ್ದು ಒಂದು ಬಸ್ ತಯಾರು ಮಾಡಿರುವಂಥದ್ದು. ಅವರು ಕಾ ಇನ್ನೊಬ್ಬರು ನಿರ್ವಾಹಕರ ಹೆಸರು ನನಗೆ ಗೊತ್ತಿಲ್ಲ, ಅವ್ರ ಜೊತೆಗಿದ್ದವರು ಅವ್ರು ಸೇರಿಕೊಂಡು ಕನ್ನಡದ ಬಗ್ಗೆ ಅಲ್ಲಿ ಎಲ್ಲ ಕನ್ನಡದ ಪತ್ರಿಕೆಗಳು, ಅದರ ಜೊತೆಗೆ ಕನ್ನಡದ ಪುಸ್ತಕಗಳನ್ನು ರಾರಾಜಿಸುವಾಗ ಕನ್ನಡವನ್ನು ಪ್ರತಿಬಿಂಬಿಸುವಂಥ ಕೆಲಸವನ್ನು ಮಾಡಿದರು. ಆ ಕೆಲಸವನ್ನು ನೀವು ಸಹ ನೀವೆಲ್ಲ ಕಡೆ ಹೋಗ್ತೀರಿ, ಯಾವ ಜಾಗಕ್ಕೆ ನಾವು ಹೋಗದೇ ಇರುವಂಥ ಎಲ್ಲ ಜಾಗಗಳನ್ನು ಮುಟ್ಟುವಂಥ ಕೆಲಸ ಯಾರು ಮಾಡ್ತಾರಪ್ಪ ಅಂದ್ರೆ ನೀವೆಲ್ಲರೂ ಮಾಡ್ತೀರಿ. ನೀವೆಲ್ಲ ಕಡೆ ಏನಪ್ಪ ಅಂದ್ರೆ ಕನ್ನಡದ ಕಂಪನ್ನು, ಕನ್ನಡವನ್ನು ಬೆಳೆಸುವ ಕೆಲಸ ಯಾರಾದರೂ ಮುಂಚೂಣಿಯಲ್ಲಿ ಮಾಡಬೇಕಪ್ಪ ಅಂದ್ರೆ ನೀವು ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ.
ಇವತ್ತು ಕನ್ನಡ ಅಲ್ಲಲ್ಲಿ ಇಂಗ್ಲೀಷ್ ಮಾಧ್ಯಮದಿಂದ ನಾವು ಮಕ್ಕಳಿಗೆ ನಾವೇ ಕುಂತು ಇಂಗ್ಲೀಷ್ ಶಾಲೆಗೆ ಹಚ್ಚುವಂಥ ಮಟ್ಟಕ್ಕೆ ನಾವು ಬಂದಿರೋದ್ರಿಂದ ಕನ್ನಡ ಬೆಳೆಸುವಂಥ ಕೆಲಸ ಆಗಬೇಕಾಗಿತ್ತಪ್ಪ ಅಂತಂದ್ರೆ ನೀವು ಕಾರ್ಯನಿರ್ವಹಿಸ್ತಿರುವಂಥ ಕೆ ಎಸ್ ಆರ್ ಸಿಯ ನಿರ್ವಾಹಕರಾಗಿರ್ಬೋದು, ಅದೇ ರೀತಿಯಾಗಿ ಡ್ರೈವರ್ ಎರಡು ಇಬ್ಬರು ಸೇರಿ ನೀವು ಅಲ್ಲಲ್ಲಿ ಜನರಿಗೆ ಕನ್ನಡದ ಬಗ್ಗೆ ಕಂಪನ ಮೂಡಿಸುವಂಥ ಕೆಲಸ ಮಾಡಿದ್ದೆ ಆದ್ರೆ ಇನ್ನು ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಕೊಡುವಂಥ ಕೆಲಸ ನೀವು ಮಾಡ್ಬೇಕಂತೇಳಿ ಕಳಕಳಿಯಿಂದ ಕೇಳಿ ನನಗೆ ಇಲ್ಲಿಗೆ ಕರೆಸಿ ನೀವೆಲ್ಲ ಬಂದು ನನ್ನ ಸನ್ಮಾನಿಸಿರೋದಕ್ಕೆ ನಿಮ್ಮ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜಯ ಕರ್ನಾಟಕ.
ಪರಿಷತ್ ಅಧ್ಯಕ್ಷರಾದ ನಮ್ಮ ಕಾಮರಾಜ್ ಸರ್ ಅವರಿಗೆ ನಮ್ಮ K S R T C ವತಿಯಿಂದ, ನಮ್ಮ ಪಂಚಮಸಾಲಿ ಸಮಾಜದ ವತಿಯಿಂದ ಅವರಿಗೆ ನಾವು ಸನ್ಮಾನವನ್ನು ಮೊನ್ನೆ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಲೇಟ್ ಆಗಿದೆ. ಅದಕ್ಕೆ ಇವತ್ತು ನಾವು ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಧನ್ಯವಾದ.